ಪ್ರೀತಿಯ ವೀಕ್ಷಕರೇ, Naturelifedk YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಸೌಂದರ್ಯಕ್ಕೆ, ಅಂದರೆ ಕೂದಲಿನ ಸೌಂದರ್ಯ, ಚರ್ಮದ ಸೌಂದರ್ಯಕ್ಕೆ ಈ ಕಾಫಿ ಪೌಡರನ್ನು ಹೇಗೆ ಬಳಸಿಕೊಳ್ಳುವುದು ಎಂಬುದನ್ನು ತಿಳಿಯೋಣ. ಕಾಫಿ ಪೌಡರನ್ನು ಏಕೆ ನಮ್ಮ ಮುಖದ ಸೌಂದರ್ಯವನ್ನು ಕಾಪಾಡಿಕೊಳ್ಳಲು ಬಳಸುತ್ತಾರೆ ಎಂದರೆ, ಕಾಫಿ ಪೌಡರಿನಲ್ಲಿರುವ ಕೆಫೀನ್ ಅಂಶವು ಚರ್ಮದಲ್ಲಿ ಇರುವ ಕಪ್ಪು ಕಲೆ, ಮೊಡವೆ, ಬಿಸಿಲಿನಿಂದ ಆಗಿರುವ ಕಲೆಗಳು, ಈ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಲು ಕಾಫಿ ಪೌಡರಿನ face pack ಉತ್ತಮ ರಿಸಲ್ಟ್ ಕೊಡುತ್ತದೆ. ಹಾಗಾದರೆ ಇದನ್ನು ಹೇಗೆ ಮಾಡಿಕೊಳ್ಳುವುದು ಎಂಬುದನ್ನು ತಿಳಿದುಕೊಳ್ಳೋಣ. ಒಂದು, ಒಣ ಚರ್ಮದ ಸಮಸ್ಯೆ ಇರುವವರಿಗೆ ಕಾಫಿ ಪೌಡರನ್ನು ಈ ರೀತಿಯಾಗಿ ಬಳಸಿ. ಒಂದು ಟೀ ಚಮಚ ಕಾಫಿ ಪೌಡರ್ ಮತ್ತು ಒಂದು ಟೀ ಸ್ಪೂನ್ ಹಾಲು, ಈ ಎರಡೂ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ face pack ಮಾಡಿಕೊಂಡು ನಂತರ ತಣ್ಣೀರಿನಿಂದ ತೊಳೆದು ಮಾಯಿಶ್ಚರೈಸರ್ ಹಚ್ಚಿಕೊಳ್ಳಬೇಕು. ಈ ಟಿಪ್ಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಫ್ರೆಂಡ್ಸ್, ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ನನಗೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ಎರಡು, ತಲೆಯ ಚರ್ಮದ ಸಮಸ್ಯೆಗೆ ಕಾಫಿ ಪೌಡರನ್ನು ಈ ರೀತಿಯಾಗಿ ಬಳಸಿ. ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಕಾಫಿ ಪೌಡರನ್ನು ಸ್ವಲ್ಪ ನೀರಿನಲ್ಲಿ ಹಾಕಿ ಈ ಮಿಶ್ರಣವನ್ನು ತಲೆಗೆ ಹಚ್ಚಿಕೊಳ್ಳಬೇಕು. ಅಲ್ಲದೆ ಮೆಹಂದಿಯ ಜೊತೆಗೂ ಕೂಡ ಇದನ್ನು ಬಳಸಬಹುದು. ಇದು ತಲೆಯಲ್ಲಿರುವ ಹೊಟ್ಟು, ಕೊಳೆ ಸ್ವಚ್ಛಪಡಿಸಲು ಸಹಾಯ ಮಾಡುತ್ತದೆ. ಅಲ್ಲದೆ ಇದು ನೈಸರ್ಗಿಕವಾಗಿ ಕೂದಲಿಗೆ ಹೊಳಪನ್ನು ಸಹ ನೀಡುತ್ತದೆ. ಮೂರು, ಕಣ್ಣಿನ ಕೆಳಭಾಗದಲ್ಲಿ ಉಬ್ಬಿಕೊಂಡಿರುವಾಗ ಕಾಫಿ ಪೌಡರ್ ಉತ್ತಮ ಪರಿಹಾರವನ್ನು ನೀಡುತ್ತದೆ. ಅದು ಹೇಗೆ ಎಂದರೆ, ಕಾಫಿ ಪೌಡರಿನಲ್ಲಿರುವ ಕೆಫಿನ್ ವಿರುದ್ಧ ಕೆಲಸ ಮಾಡುತ್ತದೆ. ನಾಲ್ಕು, ಸತ್ತ ಜೀವಕೋಶಗಳನ್ನು ಹೊರಹಾಕಲು, ಅಂದರೆ ಡೆಡ್ ಸ್ಕಿನ್ ಅನ್ನು ರಿಮೂವ್ ಮಾಡಲು ಕಾಫಿ ಪೌಡರ್ ತುಂಬ ಉತ್ತಮ ಕೆಲಸ ಮಾಡುತ್ತದೆ. ಕಾಫಿ ಪೌಡರನ್ನು ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆಸಿ ನಂತರ ಅದನ್ನು ಮೈಯನ್ನು ಉಜ್ಜಲು ಬಳಸಿದರೆ ತುಂಬ ಉತ್ತಮ ರಿಸಲ್ಟ್ ಸಿಗುತ್ತದೆ. ಐದು, ಕಾಫಿ ಪುಡಿಯಿಂದ ಒಡೆದ ಹಿಮ್ಮಡಿ ಮತ್ತು ಕಪ್ಪಾದ ಮೊಣಕೈ, ಮೊಣಕಾಲುಗಳಿಗೆ ನಿಂಬೆ ಹಣ್ಣಿನ ಅರ್ಧ ಹೋಳನ್ನು ತೆಗೆದುಕೊಂಡು ಅದರಲ್ಲಿ ಕಾಫಿ ಪೌಡರನ್ನು ಉದುರಿಸಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿದರೆ ಈ ಕಪ್ಪು ಒಡೆದ ಪಾದಗಳಿಗೆ ಉತ್ತಮ ಫಲಿತಾಂಶ ಸಿಗುತ್ತದೆ.
ಅದೇ ರೀತಿ ಕಾಫಿ ಪುಡಿಯನ್ನು ಬಳಸಿ ಫೇಶಿಯಲ್ ಹೇಗೆ ಮನೆಯಲ್ಲಿ ತಯಾರಿಸುವುದು ಎಂಬುದನ್ನು ನೋಡೋಣ. ಒಂದು ಚಮಚ ಕಾಫಿ ಪೌಡರ್ ಮತ್ತು ಒಂದು ಚಮಚ ಅಲೋವೆರಾ ಜೆಲ್ ಈ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಮಸಾಜ್ ಮಾಡಿಕೊಂಡು ನಂತರ ತೊಳೆದುಕೊಳ್ಳಿ. ಈ ರೀತಿ ಮಾಡಿದಾಗ ಮುಖದಲ್ಲಿರುವ ಕೊಳೆಗಳೆಲ್ಲ ಹೋಗಿ ರಂಧ್ರಗಳು ಓಪನ್ ಆಗುತ್ತದೆ. ನಂತರ ಕಾಫಿಯ ಸ್ಕ್ರಬ್. ಒಂದು ಚಮಚ ಕಾಫಿ ಪೌಡರ್, ಒಂದು ಚಮಚ ಸಕ್ಕರೆ, ಎರಡು ಚಮಚ ತೆಂಗಿನ ಎಣ್ಣೆ ಈ ಎಲ್ಲ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಮುಖಕ್ಕೆ ಸ್ಕ್ರಬ್ ಮಾಡಿಕೊಳ್ಳಿ. ಇದರಿಂದ ಡೆಡ್ ಸ್ಕಿನ್ ಹೋಗಿ ಹೊಳೆಯುವ ಚರ್ಮ ನಮ್ಮದಾಗುತ್ತದೆ. ನಂತರ ಕಾಫಿಯ face mask. ಒಂದು ಚಮಚ ಕಾಫಿ ಪುಡಿ, ಒಂದು ಚಮಚ ಜೇನುತುಪ್ಪ ಈ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ face pack ಮಾಡಿಕೊಳ್ಳಿ. ಜೇನುತುಪ್ಪವನ್ನು ಕಾಫಿಯ ಜೊತೆ ಬೆರೆಸಿದಾಗ ತುಂಬ ಒಳ್ಳೆಯ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತದೆ. ಕಾಫಿ ಪುಡಿ ಮತ್ತು ನಿಂಬೆಹಣ್ಣಿನ face pack. ಒಂದು ಟೀ ಚಮಚ ಕಾಫಿ ಪುಡಿ, ಕಾಲು ಟೀ ಚಮಚ ನಿಂಬೆ ರಸ ಈ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ face pack ಮಾಡಿಕೊಳ್ಳಿ. ಈ face pack ಮುಖದಲ್ಲಿರುವ ಹೆಚ್ಚುವರಿ ಕೊಳೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ ಮತ್ತು ಚರ್ಮವು ಆರೋಗ್ಯದಿಂದ ಇರುತ್ತದೆ. ಇಷ್ಟೊಂದು ಪ್ರಯೋಜನವಿರುವ ಈ ಕಾಫಿ ಪೌಡರನ್ನು ಬಳಸಿ ಉತ್ತಮವಾದ ರಿಸಲ್ಟನ್ನು ಕಂಡುಕೊಳ್ಳಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಹಾಗೆ ಒಂದು ವಿಡಿಯೋಗೆ ಲೈಕ್ ಮಾಡಿ, ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.